Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಟೆಸ್ಟ್ ಮ್ಯಾಚ್ನಲ್ಲಿ ಇನ್ನು ಕೊನೆಯ ದಿನದಾಟಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ನಾಲ್ಕನೇ ದಿವಸ ಯಾವ ಥರ ಮ್ಯಾಚ್ ನಡೀತು ಮತ್ತು ಇಂಡಿಯಾದವರು ಫೈಟ್ ಕೊಟ್ಟರೆ ಇಲ್ವಾ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಮತ್ತು ಈ ಟೆಸ್ಟ್ ಮ್ಯಾಚಲ್ಲಿ ಇಂಡಿಯಾ ಗೆಲ್ತಾರಾ ಇಲ್ವಾ ಅಥವಾ ಡ್ರಾ ಮಾಡೋದ್ರಲ್ಲಿ ಅಂತಿಮ ಮಾಡ್ಕೊಳ್ತಾರೆ ಮತ್ತು ಡ್ರಾ ಮಾಡ್ಕೊಂಡ್ರೆ ಟೀಮ್ ಇಂಡಿಯಾದವರು ಫೈನಲ್ಗೆ ಹೋಗ್ತಾರೆ ಇಲ್ವ ಅಂತ ನಿಮಗೆ ಸಂಪೂರ್ಣವಾಗಿ ವಿವರ ಕೂಡ ಕೊಡ್ತೀನಿ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಿರೋ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಈ ವಿಡಿಯೋಗೆ ಹಂಗೆ ಲೈಕ್ ಕೂಡ ಮಾಡಿ ಅಂತಲೇ ತಿಳಿಸ್ತಾ ವಿಡಿಯೋ ಟಾಪಿಕ್ಗೆ ಮುಂದೆ ಹೋಗೋಣ. ಇನ್ನು ಮೊದಲೇಟಕ್ಕೆ ನೋಡೋದಾದ್ರೆ, ಇನ್ನು ಟೀಮ್ ಇಂಡಿಯಾ ಇವತ್ತು ಫೈಟ್ ಬ್ಯಾಕ್ ಮಾಡ್ತು ಅಂತಲೇ ಹೇಳ್ಬೋದು. ಮತ್ತು ಬ್ಯಾಟಿಂಗ್ ಆರ್ಡರ್ನಲ್ಲಿ ಕೂಡ ಕೆ ಎಲ್ ರಾಹುಲ್ ಅವರು ಉತ್ತಮವಾಗಿ ಕೂಡ ಜೊತೆ ಆಟ ಕೂಡ ನೀಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಅವರು ಒನ್ ಮ್ಯಾನ್ ಆರ್ಮಿ ಥರನೇ ಆಡಿದ್ರು. ಮತ್ತು ಅವ್ರು ನೋಡಿದರೆ ಎಂಬತ್ನಾಲ್ಕು ರನ್ಗಳನ್ನ ಸುದೀರ್ಘವಾಗಿ ರನ್ಗಳನ್ನ ಕೂಡ ಕಲೆ ಹಾಕ್ತಾ ಹೋದರು. ಮತ್ತು ಇವ್ರ ಜೊತೆ ಕೈ ಜೋಡಿಸಿದ್ರು ರವೀಂದ್ರ ಜಡೇಜಾ ಅವರು ಕೂಡ ಒಳ್ಳೆ ನಾಲ್ಕು ಕೂಡ ಆಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಅವರು ಕೂಡ ಫಿಫ್ಟಿ ಪ್ಲಸ್ ಹೊಡೆದು ಎಪ್ಪತ್ತೇಳು ರನ್ ಗಳಿಸಿ ಹೊಡೆದ್ರು ಅಂತಲೇ ಹೇಳ್ಬೋದು.
ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಈಗ ಟ್ರೈ ಮಾಡೋದಕ್ಕೆ ಕೂಡ ಅವರು ಕೂಡ ಟ್ರೈ ಮಾಡಿದ್ರು. ಆದರೂ ಕೂಡ ಅವ್ರ ಕಡೆಯಿಂದ ರನ್ ಸ್ಕೋರ್ ಕೂಡ ಮಾಡೋಕ್ಕಾಗಲಿಲ್ಲ.
ಮತ್ತು ಕೊನೆಯಲ್ಲಿ ಇನ್ನು ಫಾಲೋವನ್ನು ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಇವರು ನೋಡಿದಂಥ ಫೈಟ್ನ ನೋಡಲೇಬೇಕು ಅಂತಲೇ ಹೇಳ್ಬೋದು.
ಆದರೆ ಬಾಲ್ನ ವೇಸ್ಟ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಮತ್ತು ಕೊನೆಯ ಆಟಕ್ಕೆ ಬಂದಂಥ ಜಸ್ಪ್ರೀತ್ ಬುಮ್ರಾ ಅವರು ಮತ್ತು ಆಕಾಶ್ ದೀಪ್ ಅವರು ಒಳ್ಳೆ ನಾಕ್ ಕೂಡ ಆಡ್ತಾರೆ.
ಮತ್ತು ಹೈಲೈಟ್ಸ್ನಲ್ಲಿ ಕೂಡ ನೋಡ್ಬೋದು.
ಮತ್ತು ಇವರಿಂದನೇ ಕೂಡ ಫಾಲೋವನ್ನು ಕೂಡ ಅವರು ಅವಾಯ್ಡ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಈಗ ಟೀಮ್ ಇಂಡಿಯಾದವರು ಇನ್ನೂರ ಐವತ್ತೆರಡಕ್ಕೆ ನಾಲ್ಕಕ್ಕೆ ಒಂಬತ್ತು ವಿಕೆಟ್ನ ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಲ ಕೊನೆಯ ದಿನದ ಆಟಕ್ಕೆ ಈಗ ಹೋಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಆಸ್ಟ್ರೇಲಿಯಾದವರು ಬ್ಯಾಟಿಂಗ್ ಮಾಡಲೇಬೇಕಾಗುತ್ತೆ. ಮತ್ತು ಅವರು ಬ್ಯಾಟಿಂಗ್ ಆಡೋದ್ರ ಜೊತೆಗೆ ಜೊತೆಗೆ ಟೀಮ್ ಇಂಡಿಯಾದವರು ಬ್ಯಾಟಿಂಗ್ ಆಡೋದ್ರ ಜೊತೆಗೆ ಡ್ರಾ ಕೂಡ ಆಗೋದು ಅಂತಿಮವಾಗಿ ನಿಶ್ಚಯ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಇದರಲ್ಲಿ ಯಾವ ತಂಡಗಳು ಕೂಡ ಗೆಲ್ಲೋದಿಲ್ಲ. ಆದರೆ ಗೆಲ್ಲಬೇಕು ಅಂದರೆ ಆಸ್ಟ್ರೇಲಿಯಾನ ಬೇಗ ಆಲ್ಔಟ್ ಮಾಡಲೇಬೇಕು ಅಂತ ಹೇಳ್ಬೋದು. ಮತ್ತು ಆಸ್ಟ್ರೇಲಿಯಾ ಗೆಲ್ಲಬೇಕು ಅಂದರೆ ಬೇಗ ಬ್ಯಾಟಿಂಗ್ ಆಡಿ ಆ ಇಂಡಿಯಾಗೆ ಬ್ಯಾಟಿಂಗ್ ಲೈನಪ್ಗೆ ಇನ್ನು ಚಾಲೆಂಜ್ ಮಾಡಿದ್ರೆ ಮಾತ್ರ ಇಲ್ಲಿ ಗೆಲ್ಲೋದು ಸಾಧ್ಯ ಅಂತ ಹೇಳ್ಬೋದು. ಮತ್ತು ಅಲ್ಲೂ ಕೂಡ ಟೀಮ್ ಇಂಡಿಯಾದವರು ಡ್ರಾ ಮಾಡಲು ಕೂಡ ಯಶಸ್ವಿ ಕೂಡ ಆಗಲೂಬಹುದು ಅಂತ ಹೇಳ್ಬೋದು. ಮತ್ತು ಇಲ್ಲಿ ವಿನ್ ಆಗೋದು ಟೀಮ್ ಇಂಡಿಯಾಗೆ ಕೂಡ ಕಷ್ಟ ಅಂತ ಹೇಳ್ಬೋದು. ಆಸ್ಟ್ರೇಲಿಯಾ ಕಡೆ ನೋಡಿದ್ರೆ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ವಿನ್ ಕೂಡ ಆಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಬೇಗ ಸ್ಕೋರ್ ಮಾಡಿ ಅವ್ರು ಏನಾರು ಟೀಮ್ ಇಂಡಿಯಾ ಆಲ್ಔಟ್ ಮಾಡಿದ್ರೆ ಚಾನ್ಸ್ ಅಂತಲೇ ಹೇಳ್ಬೋದು ಇಂಡಿಯಾಗೆ. ಇನ್ನು ಲಾಸ್ಟ್ ಓಪನ್.